Tirumala Tirupati ದೇವಸ್ಥಾನ 26/3/2024 ಮಂಗಳವಾರದ ಸಮಾಚಾರ. ಪ್ರಸ್ತುತ ಯಾವುದೇ ರೀತಿಯ ಟಿಕೆಟ್ಗಳಿಲ್ಲದಿರುವ ಫ್ರೀ ದರ್ಶನಕ್ಕಾಗಿ ಅಥವಾ ಸರ್ವದರ್ಶನಕ್ಕಾಗಿ ಪ್ರಸ್ತುತ ಸುಮಾರು 12 ಗಂಟೆಗಳ ಸಮಯ ಆಗ್ತಾ ಇದೆ. ಹಾಗೆ ಪ್ರಸ್ತುತ ಸುಮಾರು 15 ಕಂಪಾರ್ಟ್ಮೆಂಟ್ಗಳನ್ನೋದು ಫುಲ್ ಆಗಿದೆ. 25/3/2024 ಸೋಮವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರನ್ನು ಸುಮಾರು 78,731 ಜನ ಭಕ್ತರು ದರ್ಶನ ಪಡೆದುಕೊಂಡಿರುತ್ತಾರೆ. ಸೋಮವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ಹುಂಡಿ ಆದಾಯ ಸುಮಾರು 3 ಕೋಟಿ 40 ಲಕ್ಷ ರೂಪಾಯಿ.